ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಸ್ವಾತಿ ಮನೆಗೆ ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಭೇಟಿ. ಮಾಸೂರಿನಲ್ಲಿ ನಡೆದ ಸ್ವಾತಿ ಕೊಲೆ ಪ್ರಕರಣ ಸಂಬಂಧ ಇಂದು ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಮಾಸೂರಿನ ಕೊಪ್ಪಿಹೊಂಡ ಗ್ರಾಮದಲ್ಲಿರುವ ಮೃತ ಸ್ವಾತಿ ಮನೆಗೆ ತೆರಳಿ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದರು.
ಸ್ವಲ್ಪ ಸೈಡ್ ಸ್ವಲ್ಪ
ನಿಮಗೆ?
ಹಾಂ, ಹಿಂದಕ್ಕೆ ಸರ್, ಸ್ವಲ್ಪ ಹಿಂದಕ್ಕೆ ಸರ್, ಸ್ವಲ್ಪ ಹಿಂದಕ್ಕೆ ಸರ್, ಇನ್ನೊಂದು ಸ್ವಲ್ಪ.
ಏನೇನು ಓದ್ತಿದ್ದಾರೆ?
MCA ಮಾಡ್ಯಾಳ್ರಿ ಒಬ್ಳು, ಒಬ್ಳು ಡಿಪ್ಲೊಮಾ ಮುಗ್ದದ್ರಿ.
ಮೂರು ಹೆಣ್ಮಕ್ಳೇ? ಅವ್ರ ಸಂಬಂಧ ಎಷ್ಟು ದಿನದಿಂದ ಇತ್ತು, ನೀವೇನು ಗಮನಿಸಿಲ್ವಾ?
ಇಲ್ಲ ಸರ್, ಹಂಗೇನಿರ್ಲಿಲ್ಲ. ಅವಳ ಸಂಬಂಧನೇ ಇರಲಿಲ್ಲ, ಏನಿಲ್ಲ.
ಹಾಂ, ಮತ್ತೆ ಹೆಂಗೆ ಇದ್ದಕ್ಕಿದ್ದಂಗೆ ಕರ್ಕೊಂಡು ಹೋಗ್ಬಿಟ್ಟ ಅವನು?
ಗೊತ್ತಿಲ್ಲ ಸರ್ ನಮಗೆ ಅದೇನು. ಎಲ್ಲರ ಫ್ರೆಂಡ್ಸ್ ಥರನೇ ಮಾತಾಡ್ತಾರೆ, ನಮಗೇನು ಗೊತ್ತಿಲ್ಲ ಸರ್.
ಬಂದೋಗ್ತಿದ್ದ ಮನೆಗೆ?
ಇಲ್ಲ ಸರ್.
ಮನೆಗೂ ಬಂದಿಲ್ಲ?
ನಮಗೆ ಬಂದಿಲ್ಲ.
ಅವ್ನ ಮುಖ ನೋಡಿಲ್ಲ ಸರ್ ಯಾರು.
ನಾನ್ ನೋಡಿಲ್ಲ.
7ನೇ ತಾರೀಕಿಗೆ.
7ನೇ ತಾರೀಕು, 4 ದಿನಕ್ಕೆ.
3ನೇ ತಾರೀಕು ಹೋಗಿತ್ತು ಸರ್ ಅವಳು. 3 ದಿನ, 3 ದಿನ 4 ದಿನಕ್ಕೆ ಬರ್ತಿದ್ಲು ಕೆಲಸ ಮುಗಿಸ್ಕೊಂಡು.
ಹೇಗೆ ಮತ್ತೆ ಕೂತ್ಕೊಳ್ಳ.
3-4 ದಿನಕ್ಕೆ ಬರ್ತಿದ್ಲು. ಹಂಗೆ ಅನ್ಕೊಂಡು ಇವರು ಬಿಡು ಶುಕ್ರವಾರ ಬರ್ತಾಳೆ ಅನ್ಕೊಂಡು ಗುರುವಾರವರೆಗೂ ಕಾಯ್ದಾರೆ. ಗುರುವಾರ ಸ್ವಿಚ್ ಆಫ್ ಯಾವಾಗ ಬಂತು ಫೋನು, ಯಾಕೋ ಸ್ವಿಚ್ ಆಫ್ ಬರ್ತೈತಿ ಅಂತಂದೇಳಿ ಅವಾಗ ಅವ್ರ ಮಾವಾರಿಗೆ ಹೇಳತ್ತಿಗೆ ಅವರು ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟಾರ ಸರ್. ಇವರು ಕಂಪ್ಲೇಂಟ್ ಕೊಟ್ಟ ದಿನನೇ ಅವರು ಬಾಡಿ ಇದನ್ನ ಮಾಡಿದಾರೆ ಸರ್, ಟಫನ್ ಪೊಲೀಸ್.
ಕಂಪ್ಲೇಂಟ್ ಕೊಟ್ಟಿದ್ದ ದಿನನೇ?
ಅವತ್ತೇ ಮಾಡಿದಾರೆ ಸರ್.
ಅಂದ್ರೆ ಬಾಡಿ ಸಿಗ್ತಾವತ್ತು?
ಬಾಡಿ ಅದು ಶುಕ್ರವಾರನೇ, ಇದು ಗುರುವಾರ ಸಿಕ್ಕೈತೆ ಸರ್, 6ನೇ ತಾರೀಕು. 7ನೇ ತಾರೀಕು ಇವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಗುರುವಾರ ಸಿಕ್ಕಿದ ಬಾಡಿನ ಶುಕ್ರವಾರ ಟಫನ್ ಮಾಡಿದ್ದಾರೆ. ಅವರು ಯಾವುದೇ ಪೇಪರ್ ಎರಡು ಕೊಟ್ಟಿಲ್ಲ. ಹಾಂ, ಯಾವ ಪೇಪರ್ ಎರಡು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಹಾಗೆ ಇದು ಮಾಡಿದ್ರು, ಅನಾಥ ಶವ ಅಂತೇಳಿ ಹೋಗ್ಬಿಟ್ಟಿದ್ದಾರೆ.
ಅದೊಂದು ಮುಚ್ಚಕ ಕುತಂತ್ರ ಅದು ಎಲ್ಲ ಹಿನ್ನೆಲೆ ಇದೆ ಅದಕ್ಕೆ. ಅಷ್ಟು ಸುಲಭವಾಗಿ ಮಾಡಿಲ್ಲ ಅವ್ರು. ಯಾಕಂದ್ರೆ ಇವ್ರು ಕಂಪ್ಲೇಂಟ್ ಕೊಡೋ ವಿಷಯ ಗೊತ್ತಾಗಿ ಹಿಂದಿನ ದಿವಸನ ಅವ್ರು ಯಾರಿಗೆ ತಿಳಿಸ್ದಂಗೆ ಆ್ಯಕ್ಚುಲಿ ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೇಕಾಗಿತ್ತು.
ಕೊಡ್ಬೋದಿತ್ತು.
ಕೊಟ್ಟಿಲ್ಲ ಅವರು.
ಅದೇ ಅನುಮಾನಕ್ಕೆ ಇದು ಆಗಿದೆ.
ಹಂಗಾಗಿ ಇದು ಗೊತ್ತಾದಂಗೆ ವಿಷಯ.
ಶುಕ್ರವಾರ ಕೊಟ್ಟು ಬಂದಮೇಲೆ ಇವರಿಗೆ ಸೋಮವಾರ ಬೆಳಗ್ಗೆ,
ತುಂಬ ಅಮಾಯಕರ ಬಗ್ಗೆ.
ಶುಕ್ರವಾರ ಕರ್ಕೊಂಡು ಶನಿವಾರ ಒಂದಿನ ಪೊಲೀಸರು ಬಂದಿಲ್ಲಿ ಒಂದು ಶವ ಸಿಕ್ಕಿತ್ತಂತೆ. ಇದು ಶವ ನಿಮ್ಮ ಬಟ್ಟೆ ನೋಡ್ರಿ, ಆಮೇಲೆ ನಿಮ್ಮ ಮಗಳು ಹೌದಲ್ಲ ಅಂತಂದು ಕನ್ಫರ್ಮ್ ಮಾಡ್ಕೊಂಡಂತೆ ಬರ್ರಿ ಅಂತಂದು ಹೇಳಿ ಇದಕ್ಕೆ ಹಲಿಗೇರಿ ಕರೆದ್ರು ಸರ. ಆ ಹಲಿಗೇರಿ ಕರೆದಾಗ ಹಲಿಗೇರಿ ಸ್ಟೇಷನಿಗೆ ಹೋಗಿ ಇವರು ಮಗಳು ಬಟ್ಟೆನೇ ಅಂತಂದು ಹೇಳಿ ಕಂಡು ಹಿಡಿದ್ಮೇಲೆ, ಇಲ್ಲ ನಾವು ಹಿಂಗೆ ಮಾಡಿದ್ದೀವಿ ಅಂತಂದೇಳಿ ಆ ರುದ್ರಭೂಮಿ ಕರ್ಕೊಂಡು ಹೋಗಿ ಅವ್ರ ಕಡೆಯಿಂದ ಪೂಜೆ ಮಾಡಿಸಿದ್ದಾರೆ ಸರ್ ಪೊಲೀಸ್.
ಪರಿಹಾರಕ್ಕಾಗಿ ಒತ್ತಾಯ. ಹಾವೇರಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳ ಜೊತೆ ಫೋನ್ ಮೂಲಕ ಮಾತನಾಡಿದ ಕೆ.ಎಸ್.ಈಶ್ವರಪ್ಪ, ಹಿಂದುಳಿದ ವರ್ಗದ ಸ್ವಾತಿ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಅತಿ ಶೀಘ್ರದಲ್ಲಿ ಪರಿಹಾರವನ್ನ ದೊರಕಿಸಿಕೊಡುವಂತೆ ತಾಕೀತು ಮಾಡಿದರು.
SP ಅಲ್ಲ ಸರ್, ನೋ ನೋ ನೋ, ನಾನು ನಿಮ್ಮ ಹತ್ರ ವಾದ ಮಾಡೋಕ್ಕೆ ಇಷ್ಟಪಡಲ್ಲ. ನೀವು ಭಾಳ ಅನುಭವಿ DC ಅವರಿದ್ದೀರಿ. ಇದು ತುಂಬ ಸ್ಪಷ್ಟವಾಗಿ ಸ್ಟೇಟ್ ಗೌರ್ಮೆಂಟ್ ಕೂಡ ಬ್ಯಾಕ್ವರ್ಡ್ ಕ್ಲಾಸಿಗೆ ಭಾಳ ಅನುಕೂಲ ಮಾಡ್ತೀವಿ, ಅನುಕೂಲ ಮಾಡ್ತೀವಿ ಅಂತ. ನೇಕಾರ ಸಮಾಜದವ್ರು ಇವರು ಅಲ್ಲೇನಮ್ಮ? ಇಂಥ ಬ್ಯಾಕ್ವರ್ಡ್ ಕ್ಲಾಸಿನ ಹೆಣ್ಮಗಳಿಗೆ ಅವನು ಕೊಲೆ ಮಾಡಿ ಅವನು ನದೀಲಿ ಬಿಸಾಕ್ ಹೋಗಿದ್ಮೇಲೆ ಇದ್ರ ಬಗ್ಗೆ ಪರಿಹಾರ ಕೊಡಬೇಕಾದಂಥ ಸ್ಟೇಟ್ ಗೌರ್ಮೆಂಟ್ ಕರ್ತವ್ಯ. ಇದ್ರ ಬಗ್ಗೆ ನೀವು ಇಮ್ಮಿಡಿಯೇಟಾಗಿ ಅವನ ಮೇಲೆ ಏನು ಸುಮೋಟೋ ಕೇಸ್ ಹಾಕಿದ್ದೀರಾ, ಅವನ ಅರೆಸ್ಟ್ ಅಂತೂ ಮಾಡಿದ್ದೀರಲ್ವಾ? ಅರೆಸ್ಟ್ ಅಂತೂ ಮಾಡಿದ್ಮೇಲೆ ಇವ್ರ ಮನೆ ಪರಿಹಾರ ಕೊಡೋದಕ್ಕೆ ನಿಮ್ಮ ಮುಖಾಂತರ ಸ್ಟೇಟ್ ಗೌರ್ಮೆಂಟ್ ಎಷ್ಟು ದಿನ ಆಯ್ತು ಇದಾಗಿ?
15 ದಿನ ಮ್ಯಾಲ.
ಸರ್, ಇವತ್ತಿಗೆ 16ನೇ ದಿನ. ಹಿಂಗೆ ಸರ್ಕಾರ ಮಲ್ಕೊಂಡ್ರೆ ಈ ಬಡವರು ಕೇಳಬೇಕಾದ್ರೆ ಯಾರು ಹಾಗಾರೆ? 16 ದಿನಕ್ಕೆ ನಿಮ್ಮ ತನಕನೂ ನೀವು ತಹಸೀಲ್ದಾರ್ ರಿಪೋರ್ಟೇ ಬಂದಿಲ್ಲ ಅಂದರೆ ಇದು ನಾನು ಏನು ಹೇಳಬೇಕು ನನಗಂತೂ ಅರ್ಥ ಆಗಲ್ಲ. ಇಮ್ಮಿಡಿಯೇಟಾಗಿ ತಹಸೀಲ್ದಾರ್ ರಿಪೋರ್ಟ್ ತರಿಸ್ಕೊಂಡು ಅವರಿಗೆ ಏನು ಪರಿಹಾರ ಮಾಡಬೇಕು. ಯಾಕೆಂದರೆ ಇದು ಒಬ್ಬ ಮುಸಲ್ಮಾನ್ ಹುಡುಗ ಮಾಡಿರೋಂಥ ಒಂದು ದುರಂತ ಇದು. ಹಂಗಾಗಿ ಇದನ್ನು ಇದು ಬೇಗನೆ ಪರಿಹಾರ ಕೊಡಲಿ ಅಂತಂದರೆ ಮತ್ತೆ ಹಿಂದೂ ಮುಸ್ಲಿಂ ಗಲಾಟೆಗಳಾಗಿ ಏನೇನೇನಾಗುತ್ತೋ ಗೊತ್ತಿಲ್ಲ. ಇಮ್ಮಿಡಿಯೇಟಾಗಿ ಅದಕ್ಕೆ ಪರಿಹಾರ ಕೊಡೋದಕ್ಕೆ ನೀವು ಗಮನ ಕೊಡಿ.
ಸರ್ಕಾರಿ ಶಾಲೆಯೊಂದರಲ್ಲಿ ಬಿಸಿಯೂಟದ ಅಡುಗೆ ಸಹಾಯಕರಾಗಿ ಕೆಲಸ ಮಾಡಿಕೊಂಡಿರುವ ಸ್ವಾತಿಯ ತಾಯಿ ಶಶಿರೇಖಾ ಅವರನ್ನ ಭೇಟಿ ಮಾಡಿ ಆರ್ಥಿಕ ಸಹಾಯ ನೀಡಿ ಸಾಂತ್ವನವನ್ನ ಹೇಳಿದರು.
SPಗೂ DCಗೂ ನಿನ್ನ ಎದುರಿಗೆ ಮಾತಾಡಿ, ಸ್ವಲ್ಪ ಧೈರ್ಯವಾಗಿರು, ಏನು ತಲೆ ಕೆಡಿಸ್ಕೋಬೇಡ, ನಾವೆಲ್ಲ ಅಣ್ತಮ್ಮಂದ್ರ ಇದ್ದಂಗೆ ಇದೀವಿ. ಏನಮ್ಮ, ಈ ಆಗಿದ್ದಾಗೋಗಿದೆ, ಮುಟ್ಟಾಳ್ರು ಮಾಡಿದಾರೆ ಬದುಕು, ಅದಕ್ಕೆ ಏನೇನು ಮಾಡಬೇಕು ನಾವು ಪ್ರಯತ್ನ ಮಾಡ್ತೀವಿ. ಸ್ವಲ್ಪ ಧೈರ್ಯವಾಗಿರು, ಆಗಿದ್ದಾಗೋಗಿದೆ. ಇಬ್ಬರು ಹೆಣ್ಮಕ್ಳು ಇದ್ದಾರೆ ಈಗ, ಅದೇ ಹೆಣ್ಮಕ್ಳು ಗಂಡು ಮಕ್ಕಳು ಯೋಚನೆ ಮಾಡಿಕೊಂಡು ಮುಂದುವರಿಬೇಕಾಗತ್ತೆ. ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ.
ಅವ್ರ ಭವಿಷ್ಯ ಜೀವನ ರೂಪಿಸ್ಬೇಕು. ಈಗ ಒಂದು ಆಯ್ತು ನಷ್ಟ ಆಯ್ತು ಅಂತ ಅಳ್ಕೋತ ಕೂರೋದು, ದುಃಖದಿಂದ ಇರೋದಕ್ಕಿಂತ ಇನ್ನೆರಡು ಮಕ್ಕಳ ಭವಿಷ್ಯ ರೂಪಿಸ್ಬೇಕು, ಅದರ ಜವಾಬ್ದಾರಿ ಇದೆ, ಅದನ್ನು ನಿಭಾಯಿಸ್ರಿ. ಈ ಉಳಿದಂತೆ ಏನು ಸಪೋರ್ಟ್ ಬೇಕೋ ಸಮಾಜ ಇರ್ತದೆ, ನಾವೆಲ್ಲ ಹಿರಿಯರು ಇರ್ತೀವಿ, ಮಾಡ್ಬೋದು.
ಹಿಂಗೊಂದು ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು, ಅವ್ರು ಶಿಕ್ಷೆ ಕೊಡಿಸ್ಬೇಕು ಸರ್.
ನೀನೆಲ್ಲ ಸರಿ ಅಮ್ಮ, ಖಂಡಿತ ಸರಿ ಇದೆ. ನಾನು ಕೂಡ ನಿನ್ನೆ ಹೇಳಿದ್ದೀನಿ.
ನಮ್ಮ ಹುಡ್ರು ಅಲ್ಲದ ನಮ್ಗೆ ಅದು ಹೆದ್ರಿಕೆ ಸರ್.
ಎಲ್ಲ ಕಡೆನೂ ಎಲ್ಲ ಹಂಗೆ ಇರೋದಿಲ್ಲ.
ಧೈರ್ಯವಾಗಿರಮ್ಮ, ನಾವೆಲ್ಲ ಇದು ಅಣ್ಣ ತಮ್ಮಂದಿರಿದ್ದಂಗೆ ಆಗ್ಬೋದಾ?
ಮಗಳ ದುರಂತ ಸಾವಿನಿಂದ ಕಂಗಾಲಾಗಿರುವ ಸ್ವಾತಿ ತಾಯಿ ಶಶಿರೇಖಾ, ಎಲ್ಲಿಯೂ ಇಂತಹ ಘಟನೆ ಮತ್ತೊಮ್ಮೆ ನಡೆಯಬಾರದು, ನನಗೆ ಯಾವುದೇ ರೀತಿಯ ಹಣದ ಸಹಾಯ ಬೇಡ, ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದರು.